ಈ ವಾರಕ್ಕೆ ಮೂರ್ ವಾರ ನಮ್ದು ಎರಡರೂ ಕೊಟ್ಟಿದ್ದಾರೆ ಒಳಗ ಸ್ಟೇಷನ್ ಹತ್ರ ಮತ್ತೆ ಹೋಗಿದ್ವಿ ಅವರು ಫೋನ್ ಫೋನ್ ಮಾಡಿದ್ರೆ ಎತ್ತಿಲ್ಲಂತೆ ಲೊಕೇಶನ್ ಹಾಕಬೇಕು ಅಂದ್ರೆ ಲೊಕೇಶನ್ ಹಾಕಿಲ್ಲಂತೆ ಈಗ ಅಲ್ಲ ಸರ್ ನಮ್ದು ಲೋನ್ ಕ್ಲಿಯರ್ ಆಯ್ತಲ್ವಾ ಹಾ ಯಾವಾಗ ಒಂದು ಐದು ಜನ ಆರ್ ಜನ ಇದೆ ಅಣ್ಣಾಜಿಂದಗೆ ಅದೇ ಈಗ ಒಂದು 12 ಜನದ್ದು ಎನ್ವಯಸಿ ಸಿಗುತ್ತೆ ಅಂತ ಐದು ಜನ ಲೋನ್ ಹೆಲ್ತರೆದು ಇಲ್ಲ ಕೊಡಲ್ಲ ಆಫೀಸಲ್ಲಿ ಕೊಡಲ್ಲ ಮತ್ತೆ ಅದಕ್ಕೆ ಏನು ಮಾಡಬೇಕು ಸರ್ ಈಗ ಲಕ್ಷ್ಮಣಪ್ಪ ಕಟ್ಟದೇ ಇಲ್ಲ ಅಲ್ಲ ಎಲ್ಲ ಅಪ್ಡೇಟ್ ಮಾಡಕಂತಾರೆ ಅದಕ್ಕೆ ಹೆಂಗ್ ಮಾಡಬೇಕು ನಾವು ಕೈಯಿಂದ ಇಂದ ಕಟ್ಟಲೇಬೇಕಾ ಏನು ಈಗ ಲಾಭಾಂಶ ತಗೊಂಡಿಲ್ವಾ ನೀನು ಮತ್ತೆ ರಿಬೌಂಡ್ ನಮಗೆ ಕೊಟ್ಟಿಲ್ವಲ್ಲ ಫಸ್ಟ್ ಒಂದು ತಗೊಂಡಿದ್ರಲ್ಲ ಎರಡು ಮೂರು ಸರಿ ತಗೊಂಡಿವಿ ನಮ್ದು ಈಗ ಪ್ರತಿ ಸರಿ ತಗೊಂಡಾಗ್ಲೂ ವರ್ಷದ್ದು ಆರು ತಿಂಗಳಿಗೆ ತೀರ್ಸಿದೀವಿ ನಮ್ ಕ್ಲಿಯರ್ ಆಗಿ ಚಿಕ್ಕಮ್ಮಿ ಒಂದ್ ಏಳು ತಿಂಗಳಾಗತ್ತೆ ಈಗ ಒಬ್ಬರಿದ್ದ ತೊಂದ್ರೆ ಹಾ ಅದಕ್ಕೆ ನಮಗೆ ಎನ್ ಯಾಕೆ ಕೊಡ್ತಿಲ್ಲ ಏನು ನಾವೇನ ಕೋರ್ಟ್ ಮುಖಾಂತರನೇ ತಗೋಕ ಎನ್ ವಸಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಹೆಂಗೆ ಅಂತ ಇಲ್ಲ ಗ್ರೂಪ್ ಗ್ರೂಪ್ ಲೋನ್ ಅಲ್ಲ ಅಲ್ಲ ಸರ್ ಈಗ ನಮ್ಗೆ ಕೊಡ್ಬೇಕಾದ್ರೆ ಹೇಳಿರ್ಲಲ್ಲ ಸರ್ ಯಾರು ಅವ್ರು ಕಟ್ತಿದ್ರೆ ಯಾವ್ದೇ ಕಾರಣಕ್ಕೂ ಹೇಳಿಲ್ಲ ಒಬ್ಬೊಬ್ರು ಕಾರಣಕ್ಕೆ ನಿಮ್ದು ಇರೋದಿಲ್ಲ ಸರಿ ಈಗ ಇರೋದು ಮೂರ್ ಲಕ್ಷದ ಇಪ್ಪತ್ತು ಸಾವಿರ ಲೋನ್ ಐತೆ ಕರೆಕ್ಟ್ರಾ ಹೌದು ಹತ್ತು ಲಕ್ಷ ಲೋನ್ ತೋರಿಸ್ ಸಂಘ ಜಿ ಪೇ ಅಮೌಂಟ್ ಅದು ಡಿಪಿ ಅಕೌಂಟ್ ಏನಕ್ಕೆ ತೋರ್ಸತ್ಸಾ ಈಗ ನಮ್ ಲೋನ್ ಸಾಲ ಎಷ್ಟಾಯ್ತ ಅಷ್ಟೇ ತೋರ್ಸ್ಬೇಕು ಈಗ ಮೂರ್ ಇಪ್ಪತ್ ಕಟ್ಟಿದ್ರೆ ಎನ್ಓಸಿ ಕೊಡ್ತಿರ ತಾನೇ ಹೌದು ತೋರ್ಸ್ಬೇಕ ಮತ್ತೆ ಈಗ ನಮಿಗೆ ಕೊಟ್ಟಿರೋದಷ್ಟೇ ಲೆಕ್ಕ ಹಾಕ್ಬೇಕಾ ನೀವು ಹತ್ ಲಕ್ಷ ಪೂರಾ ಹೆಂಗ್ ಹತ್ತು ಲಕ್ಷ ನಿಮ್ದೇ ಅದು ಈಗ ನಿಮ್ ಹತ್ರ ನಾವು ಈಗ ಮೂರ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ರೆ ನಮ್ ಟೋಟಲ್ ಕ್ಲಿಯರ್ ಅಲ್ಲೇ ನಿಮ್ ನಿಮ್ ಅಕೌಂಟ್ ಇರುತ್ತೆ ನಿಮ್ ಮೂರ್ ಲಕ್ಷ ಸಾವಿರ ಕಟ್ಟಿದ್ರೆ ನಿಮ್ ಅಕೌಂಟ್ ಗೆ ಇರುತ್ತೆ ನಮಗೆ ಬರಲ್ಲ ಅದೇನು ನಮಗೆ ಬರಲ್ಲ ಈಗ ನಾವ್ ಸಾಲ ನಮ್ ಅಕೌಂಟ್ ನಾಗ ಇರುತ್ತ ನಿಮ್ ಅಕೌಂಟ್ನಿಗೆ ಇರುತ್ತೆ ಬ್ಯಾಂಕಿಂದ ಅಕೌಂಟ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡಿದಾರಲ್ಲ ಹ ಅದ್ರಲ್ಲಿ ಇರುತ್ತೆ ಮತ್ತೆ ತಗೋಬಹುದು ವಾರ ವಾರ ಕಟ್ಟೋದು ಬ್ಯಾಂಕ್ ನಾಗ ತೋರ್ಸೋಲ್ಲ ಮತ್ತೆ ಪಾಸ್ಬುಕ್ ನಾಗ ಎಂಟ್ರಿ ಆಗೋಲ್ಲ ಅದು ಬರಲ್ಲ ಮೆಸೇಜ್ ಬರುತ್ತೆ ನೋಡಿ ಅಪ್ಡೇಟ್ ಇದ್ರೆ ಮೆಸೇಜ್ ಬರ್ತವೆ ಒಂದು ಮೆಸೇಜ್ ಬಂದಿಲ್ಲ ಇಷ್ಟು ಇಲ್ಲಿ

ಆಗ್ದಂಗೆ ಮತ್ತೆ ಲೋನ್ ಹೆಂಗ್ ಕ್ಲಿಯರ್ ಆಗುತ್ತೆ ನಮ್ದು ಇನ್ನು ಕಮ್ಮಿ ಕಮ್ಮಿ ಆಗಿದೆ ಎಲ್ಲಾ ಹೆಂಗಾಗುತ್ತೆ ಮ್ಯಾನುವಲ್ ಆಗಿ ತಿಂಗಳಿಗೆ ಆಫೀಸಿಂದ ಮಾಡ್ತಂತಾರೆ ಹ್ಮ್ ನಿಮಗೆ ನಿಮ್ ಅಕೊಂಡಿಗೆ ಆಕಿದ್ರೆ ಹಾಕ್ತಾರೆ ನಿಮ್ ಅಕೊಂಡಿಗೆ ತಕೊಂಡಿದ್ರೆ ತಕ್ಕಂತಾರೆ ಅಲ್ಲ ಸರ್ ಈಗ ಹಂಗಾರೆ ಈಗ ನೀವು ಲಕ್ಷ್ಮಣ ಕಟ್ಟಿಲ್ಲ ಅಂದ್ರೆ ಹೆಂಗಿಲ್ಲ ಅಂದ್ರೆ ಎನ್ಓ ಸಿ ಕೊಡಲ್ಲ ಕರೆಕ್ಟಾ ಹೇಲ್ಲ ಕೊಡಕಲ್ಲ ಮತ್ತೆ ಮತ್ತೆ ಉಳ್ದಾರ ಕಟ್ಟದಬೇಕಿಲ್ಲ ಅಲ್ಲ ಹೆಂಗೂ ನೀವು ಎನ್ ಆತ ಸಿ ಹೋಗಿ ಕೊಡೋ ಲಕ್ಷ್ಮಣಪ್ಪ ಕಟ್ಟ ಲಕ್ಷ್ಮಣಪ್ಪನ ದುಡ್ಡ ನಾವ್ ಕಟ್ಟಕ್ಕೆ ಯಾವ್ದೇ ಕಾರಣಕ್ಕೂ ತಯಾರಿಲ್ಲ 나ಕಷ್ಟಪಡ್ ದುಡ್ಡು ಅಯ್ಯಪ್ಪನ ಸಾಲ ನಾವು 57000 ತೀರ್ತಕ್ಕ ನಾವು ತಯಾರಿಲ್ಲ ಅದೇ ನೀ ತಯಾರ ಅಂತ ಹೇಳ್ತೀಯಾ ನಿಮ್ಮನೆ ಬಂದ್ ಕೆಲ್ಸ ಮಾಡ್ಬೇಕಂದ್ರ ಅಂದ್ರ ಆಗಲ್ಲ ಯಾರು ಉಪನ ಅದನಾ ಮತ್ತೆ ಅವ್ರು ಸಾಲ ಸಾಲ ಕ್ರಮ ಸೈನ್ ಹೇಳಿ ಅದು ನಿಮ್ಗೆ ಜವಾಬ್ದಾರಿ ಇರ್ತದೆ ಅಷ್ಟೇ ಹಾ ನೀವ್ ಜವಾಬ್ದಾರಿ ಮೇಲೆ ಕಟ್ಟಸ್ಬೇಕು ಅವನ್ ಊರ್ ಬಿಟ್ಟಿದನಲ್ಸ ಅದ್ರೆ ಹುಡ್ಕೊಂಬರ ತೊಂದರೆ ಕೊಟ್ಟರೆ ಅಲ್ಲಿ ಈಗ ಎಲ್ಲಿಗೋಗಿ ಸರ್ ನಾವು ಮಾಡಿಕೊಂಬರಕ್ ಅಂತ ನೀವೇ ಹೋಗ್ ಮಂತಿಲ್ಲ ಅಂತಾರ ಎಲ್ಲಿ ಹೋಗಿದ್ಗೋಸ್ತರ ಫೋನ್ ಎತ್ತ ಇಲ್ಲ ಅಲ್ಲ ನಾನ್ ಹೋಗಿದ್ದಾವತ್ ನಿಮ್ಗೋಸ್ಕರ ತಾನೆ ನಿಮ್ ತೊಂದರೆ ತೊಂದ್ರೆ ಆಗ್ತದ ನಾನು ಹುಡ್ಕೊಂಡು ಹೋದೆ ಅವ್ನ ಏನ್ ಮಾಡ್ತಿಲ್ಲ ಹಾ ಹ್ಮ್ ತಂದ್ರೆ ತೊಂದ್ರೆ ಆಗತ್ತಂದ್ರೆ ನಾನು ಹುಡ್ಕೊಂಡ್ ಹೋಗಿ ಅವ ಮನೆ ಹತ್ರ ಹೋದೆ ಅಲ್ಲಿ ಕೆಲಸ ಮಾಡ ಹತ್ರ ಹೋದೆ ಅಲ್ಲಿ ಇದ್ದಿಲ್ಲಾ ಈಗ ನಮಿಗೆ ಒಂದ್ ಕರೆಕ್ಟ್ ಕ್ಲಿಯರಿಟಿ ಬೇಕು ಲಕ್ಷ್ಮಣ ಕಟ್ಟವರಿಗೆ ಅನುವಾಸಿ ಕೊಡಲ್ಲ ಸಾನ ಕೊಡತ್ತ ಈಗ ಕೆಲವರ್ದು ತೊಂಬತ್ ಸಾವಿರ ಐತೆ ಕೆಲವರ್ ಮೂವತ್ತ ಸಾವಿರ ಐತೆ ಕೆಲವ್ರ್ ನಲವತ್ತ ಸಾವಿರ ಐತೆ ಕೆಲವರ್ ಹತ್ತ್ ಸಾವಾರ ಐತೆ ಅವರು ಮತ್ತೆ ಈಗ ಅವ್ರಿಗೆ ಕಟ್ಟಿದ್ರುನು ಅವ್ರಿಗೂ ಏನು ಉಪಯೋಗ ಇಲ್ಲ ಅಲ್ಲ ಸ ಮತ್ತ ಈಗ ನಾವು ಸಾಲ ಕಟ್ಬೇಕು ಅನ್ನೋದು ಒಂದು ಮಾನವೀಯತೆಯಿಂದ ಕಟ್ಬೇಕು ನಾವೇನ್ ಹೇಳ್ತಿದ್ವಿ ನಮ್ದೆಲ್ಲಾರದು ನಾವು ಕಟ್ತಿವಿ ಕಟ್ಬೇಕಂತ ಹೇಳ್ತಿದಿರಲ್ಲ ಇದಕ್ಕೇನ್ ಮಾಡ್ಬೇಕು ಅಂತ ಇಲ್ಲ ರೂಲ್ಸ್ ಕಟ್ಟಕ್ ಬೇಕಂತ ಇರೋದು ರೂಲ್ಸ್ ಅಲ್ಲಿ ನೀವು ಇಲ್ಲದೇ ಮಾಡ್ಬೇಕು ಸರ್ ಏನ್ ಮಾಡ್ಬೇಕು ನಾವು ತಿಳ್ಕೊಂಡ್ ಬರುತ್ತಾ ನಾವ್ ಮಾಡ ಬದುಕ್ ಬಿಟ್ಟು ಎಂಟ್ ಜನ ಹುಡ್ಕೊಂಡು ಹೋಗಾಕಾಗತ್ತ ಅವ್ರನ್ನ ತೊಂದ್ರೆ ಆಗ್ತೈತೆ ಅಂದ್ರ ಏನ್ ಮಾಡಾಕತ್ತ ಹೇಳ್ರಿ ಹುಡ್ಕೊಂಡು ಹೋಗ್ಬೇಕಾಗತ್ತೆ ಏನ್ ಮಾಡಕಾಗಲ್ಲ ನನಗೆ ತೊಂದ್ರೆ ಅವ್ನ ನಿನ್ನ ತೊಂದ್ರೆ ಆಗ್ತೈತಂದ್ರೆ ಪತ್ತೆ ಹಚ್ಬೇಕ ಅವ್ರ ಇದಾಗ ಕೆಲ್ಸ ಏನ್ ಸರ್ ಇದು ಈಗ ಏನ್ ಮಾಡಕ್ ನಾವು ಕಂಪ್ಲೇಂಟ್ ಕೊಟ್ಟಿದ್ದ ಆಯ್ತದ ಈಗ ಅವ್ರ ಏನ್ ಅಂತಾರ ಈಗ ನೀವು ಅವತ್ ಬಂದು ಕೊಟ್ರಿ ಮತ್ತ್ ನೀವು ಬರ್ಲಿಲ್ಲ ಯಾರನ್ನು ಟೇಷನ್ ಹತ್ರಕ್ಕೆ ನಾವು ಒಂದ್ ಸರಿ ಕೇಳಿದ್ವಿ ಅವ್ರ ಫೋನ್ ತೆಗೀತಿಲ್ಲ ಅಂದ್ರು ಏನ್ ಮಾಡಬೇಕು ಪ್ಲೇಸ್ ಮಾಡ್ತೀವಿ ಎಫ್ ಐ ಆರ್ ಮಾತ್ರ ಏನಾನ ಆಗತ್ ಕೆಲಸ ಎಫ್ ಐ ಆರ್ ಮಾಡ್ಸಿಲ್ಲ ಸುಮ್ನೆ ಹೋಗಿ ಒಂದ್ ಅರ್ಜಿ ಕೊಟ್ಟು ಬಂದಿದ್ವಿ ಅದೇನ್ ಕಂಪ್ಲೇಂಟ್ ತಗೊಂಡಿದ್ದಾರೆ ಎಫ್ ಐ ಆರ್ ಮಾಡ್ಸಿದ್ರೆ ಅದು ಯಾವ ಬೇಕಾದ್ರೂ ಆಗುತ್ತೆ ಸಿಗುತ್ತೆ ಎಫ್ ಐ ಆರ್ ಮಾಡ್ಸಿಲ್ಲ ನಮಗೂ ಏನಪ್ಲ ಅಕ್ಲಾಜ್ಮೆಂಟ್ ಕೊಟ್ಟಿಲ್ಲ ಇಲ್ಲ ಗೊತ್ತಿಲ್ಲ ನಾಪೊಂದ್ ಏನ್ ಮಾಡಿದ್ರೋ ಅವ್ತ ಅವರು ಹ್ಮ್ ಇಂಗ್ ಇರುತ್ತೆ ನಿಮ್ಮ ಕಡೆಯಿಂದ ನಾನು ಯಾರನ್ನ ಬರ್ರಿ ಅಂದ್ರೆ ಬರಲ್ಲ ಅಂತೀರಾ ಸ್ಟೇಷನ್ ಹತ್ರಕ್ಕೆ ಈಗ ಅವ್ತ ದಿನ ಬರ್ತೀವಿ ಅಂದ್ರೆ ರೈಲ್ ಬಂದ್ರೆ ಒಂದು ಫೋನ್ ಮಾಡಿದಿಲ್ಲ ಅವರು ಎರಡನೇ ವಾರಕ್ ಬಂತು ಒಂದ್ ಫೋನ್ ಇಲ್ಲ ಏನು ಇಲ್ಲ ಹ್ಮ್ ಇನ್ನ ಅದರ ಮಾಡಬೇಕಿತ್ತು ನಾವಾ ನಾವ್ ಕಟ್ತಿಲ್ಲಲ್ಲ ನೀವೇ ಮಾಡ್ಬೇಕಿತ್ ನೀವೇ ಫೋನ್ ಮಾಡ್ತಿಲ್ಲಲ್ಲ ಇನ್ನ ಮೂರು ಲಕ್ಷ ಇಪ್ಪತ್ ಸಾವಿರ ದುಡ್ಡು ಬರೋದಾಯ್ತು ನಿಮಗೆ ನೀವ್ ತಲೆ ಕೆಡಿಸಿಲ್ಲ ನಮ್ ಈಗ ನಮ್ ನಂಬರ್ ಇಲ್ಲ ಅಂದ್ರೂ ಮೂರ್ ದಂಗ್ ನಂಬರ್ ಪ್ರತಿನಿಧಿಗಳು ಕರೆಕ್ಟಾ ಅದೇ ಯಾರ್ಗಾನ ಒಬ್ರಿ ಮಾಡಿ ಓದೋರ ಕಟ್ಟಿಲ್ಲ ಕಟ್ಟ್ರಪ್ಪ ಸಮಸ್ಯೆ ಆಗತ್ತೆ ಅಂತ ಒಬ್ರಿಗೂ ನೀವು ಕಾಲ್ ಮಾಡಿಲ್ಲ ನಾವ್ ಇವಾಗ ಹೇಳ್ತಿರೋದು ಈಗ ಒಂದು ಕಟ್ಟಲ್ಲ ಅಂದ್ರೆ ನಮ್ಗೆ ಯಾರಿಗೂ ಅನ್ವಸ ಕೊಡಲ್ಲ ಅಂದ್ರೆ ನಾವು ಕಟ್ಟಿದ್ರೆ ಏನ್ ಬಂದ್ ಪ್ರಯೋಜನ ಅಂತ ಕೇಳ್ತೀವಿ ಈ ದುಡ್ಡಾದ್ರೂ ಉಳಿತತ್ತಲ್ಲ ಹ್ಮ್ ಈ ದುಡ್ಡಾದ್ರೂ ಉಳಿತತ್ತಲ್ಲ ಲಕ್ಷ್ಮಣಪ್ಪನ ದುಡ್ಡು ನಾವಂತ ಕಟ್ಟಕ್ ತಯಾರಿಲ್ಲ ಹತ್ತು ಜನ ಲಕ್ಷ್ಮಣಪ್ಪ ಲಕ್ಷ್ಮಣಪ್ಪ ಲಕ್ಷ್ಮಣಪ್ಪನೇ ಕಟ್ಬೇಕು ಅಯ್ಯಪ್ಪ ಇನ್ನು ಹತ್ತು ವರ್ಷ ಬಿಟ್ಟು ಕಟ್ತಾನೆ ಅಲ್ಲಿವರೆಗೆ ನಮ್ಗೆ ಎನ್ಓ ಸಿಗಲ್ಲ ಲೋನ್ ಆಗಲ್ಲ ಕರೆಕ್ಟ್ರಾ ಹೌದು ಮತ್ತ ಮತ್ತ ನಾವ್ ಇದಕ್ ಪರಿಹಾರ ಏನ್ ಮಾಡ್ಬೇಕು ನಾವೇನ್ ಕೋರ್ಟ್ ಮುಖಾಂತರ ಹೋಗ್ಬೇಕಾ ಏನು ನಿಮಗ್ ಗೊತ್ತಿದ್ರೆ ಹೇಳ್ರಿ ನನ್ ನಮಗೆ ಅಷ್ಟೊಂದು ಗೊತ್ತಿಲ್ಲ ಕೋರ್ಟ್ ಮುಖಾಂತರ ಹೋಗೋದು ಏನು ಹೋಗೋದು ಎಲ್ಲಿ ಹೋದ್ರು ಕೂಡ ಎನ್ ಓಸಿ ಕೊಡಕಂದ್ರ ಡ್ಯೂ ಕ್ಲಿಯರ್ ಆಗಿದ್ರ ಎನ್ ಓಸಿ ಕೊಡೋದು ಎಲ್ಲಿ ಹೋದ್ರು ಕೂಡ ಲೋನ್ ಇಲ್ಲ ನೀವ್ ಯಾಕೆ ಕೊಡಲ್ಲ ನಮ್ ಲೋನ್ ತೀರ ಲೋನ್ ಕೊಡ್ತಿಲ್ಲ ನಮ್ಗೆ ಎನ್ ಓಸಿ ಕೊಡ್ತಿಲ್ಲ ಅಲ್ಲ ಇಂಡಿವಿಜುವಲ್ ಲೋನ್ ಅಲ್ಲ ಅಲ್ಲ ಇದು ಗ್ರೂಪ್ ಲೋನ್ ಅಲ್ಲ ಗ್ರೂಪ್ ಲೋನ್ ಅಂತ ನಾವ್ ತಗೊಂಡ್ಬೇಕಾರ ನೀವ್ ದಯವಿಟ್ಟು ಹೇಳಿಲ್ಲ ರೆಕಾರ್ಡಿಂಗ್ ನಾಗ ಇಲ್ಲ ಇದ್ರೆ ತೋರಿಸ್ರಿ ಬರವಣಿಗೆ ಇಲ್ಲ ಗ್ರೂಪ್ ಲೋನೇ ಗ್ರೂಪ್ ಲೋನೇ ಗ್ರೂಪ್ ಲೋನೇ ನೋಡಿ ಗೆಸ್ ಪೇಜಲ್ಲಿ ಹಿಂದಿಕ್ ತಿರ್ಗಿಸ್ ನೋಡಿ ಕಲ್ ಲೋನ್ ಸೆಂಟರ್ ಅಲ್ಲಿ ನೋಡಿ ನಮಗೆ ನಾವು ತಮಿಳನ್ನ ಸ್ವಾಮಿ ಕನ್ನಡ ಓದಕ್ಕೆ ಬರಲ್ಲ ನಮಗೆ ಯಾರನ್ನ ಮಾಹಿತಿ ಕೊಟ್ರು ನೀವು ಸಣ್ಣ ಓಪನ್ ಮಾಡ್ತರೆ ಹಾ ನೀವು ಓದ ಹೇಳಿದ್ರಾ ನಾನು ಸೈನ್ ಮಾಡಕ್ ನಾನು ನಾನ್ ಓದಿಲ್ಲ ಫಸ್ಟ್ ಆಫ್ ಆಲ್ ನಾನು ತಮಿಳೆ ಅಂತ ನಾನು ಕನ್ನಡ ಮಾತಾಡೋದಷ್ಟೇ ಕಲ್ಕೊಂಡin ರೀಸೆಂಟ್ ಆಗಿ ಹಾ ಗೊತ್ತಾಗುತ್ತೆ ಹಾ ಎಲ್ಲಾ ಭಾಷೆ ಇದೆಯಾ ಹಾ ಎಲ್ಲಾ ಭಾಷೆಲ್ಲ ಇದೆಯಾ ನಿಮ್ಮ ಇದ್ರಲ್ಲಿ ಇಲ್ಲ ಇಲ್ಲ ಮತ್ತೆ ತಪ್ಪಾರ್ದು ತಪ್ಪ ತಪ್ಪು ಈಗ ಲೋನ್ ಕೊಡ್ಬೇಕಾರೆ ಮಾಹಿತಿ ನಿಮ್ಮ ನಿಮಗೆ ಈ ಸಂಘದಲ್ಲಿ ಮಂಜುನಾಥ ಸಂಘದಲ್ಲಿ ಒಂದ್ ಲಕ್ಷ ದುಡ್ಡು ಕೊಡ್ತಾ ಇದೀವಿ ತಿಂಗ್ಳ ಇಷ್ಟು ದುಡ್ಡು ಕಟ್ಕೊಂಡ್ ಹೋಗ್ಬೇಕು ವಾರ ವಾರ ಅಂತ ಹೇಳ್ತೀರಾ ಮೈಕ್ ಮಾದೇಶ ಮೈ ಮೈಕಲ್ ಅಷ್ಟ ಮಾತ್ರ ಹೇಳಿದ್ರು ಮೈಕಲ್ ನಾನು ಸೈನ್ ಮಾಡಿ ದೊಡ್ಡಿಸ್ಕೋಬೇಕಾರೆ ಅದು ಬಿಟ್ರೆ ಬೇರೆ ಒಬ್ರು ಕಟ್ತಿದ್ರೆ ನಮ್ ಫ್ರೆಂಡ್ ಕಟ್ಬೇಕು ಅವ್ರ್ ಕಟ್ಬೇಕು ಅಂತನೂ ಏನು ಹೇಳಿಲ್ಲ ಅದೇ ಅದು ಕೂಡ ವಾಯ ಐತೆ ಅದರಲ್ಲಿ ಸಂಘ ಸದಸ್ಯರು ಹಾಕಿ ಕೇಳ್ಸಿಲ್ಲ ಸಂಘದ ಜವಾಬ್ದಾರಿ ಸಂಘ ಸದಸ್ಯರು ಎಲ್ಲರ ಜವಾಬ್ದಾರಿ ಈ ಸಂಘ ಕೂಡ ಹೇಳುತ್ತೆ ಇಲ್ಲ ಅದನ್ನೇನು ಹೇಳಿಲ್ಲ ಅದ್ ಬೇಕಾದ್ರೆ ಇವಾಗ ನಾಳೆ ಯಾವ ಲೋನ್ ಪ್ರಶ್ನೆ ಮಾಡ್ತೀವಿ ರೆಕಾರ್ಡ್ ಮಾಡಿ ಆಗ್ತದೆ ಮಸ್ತ್ ಮಾಡ್ಕೊಂಡಿದ್ರೆ ನಂಗೆ ಗೊತ್ತಿಲ್ಲ ಅಲ್ಸಾ ನಾ ತುಂಬ ಹೇಳಿಲ್ಲ ಯಾವಾಗ ಮಸ್ತ ಮಾಡ್ಕೊಂಡ್ರಲ್ಲ ಡಿಜಿಟಲ್ ಲೋನ್ ಯಾವಾಗ ಬಂತ ಸ್ಟಾರ್ಟಿಂಗ್ ಮಾಡ್ರೆ ಅದು